ಕಾರವಾರದ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಹದಿನೇಳರಿಂದ ಇಪ್ಪತ್ತೈದು ವರ್ಷದ ಒಳಗಿನ ವಿದ್ಯಾರ್ಥಿಗಳಿಗಾಗಿ ಜಿಲ್ಲಾ ಮಟ್ಟದ ಮ್ಯಾರಥಾನ್ ಸ್ಪರ್ಧೆಯನ್ನು ಆಯೋಜಿಸಲಾಗಿತ್ತು.
ಕರ್ನಾಟಕ ರಾಜ್ಯ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಹಾಗೂ ಕುಟುಂಬ ಕಲ್ಯಾಣ ಇಲಾಖೆ, ಜಿಲ್ಲಾ ಏಡ್ಸ್ ನಿಯಂತ್ರಣ ಮತ್ತು ತಡೆಗಟ್ಟುವ ಘಟಕಗಳ ಸಂಯುಕ್ತಾಶ್ರಯದಲ್ಲಿ ಕಾರವಾರದಲ್ಲಿ ಮ್ಯಾರಥಾನ್ ರೆಡ್ ರಿಬ್ಬನ್ ಓಟ ಆಯೋಜಿಸಲಾಗಿತ್ತು. ಅಪರ ಜಿಲ್ಲಾಧಿಕಾರಿ ಪ್ರಶಾಂತ್ ರಾಥೋಡ್ ಹಸಿರು ನಿಶಾನೆ ತೋರಿಸುವ ಮೂಲಕ ಓಟದ ಸ್ಪರ್ಧೆಗೆ ಚಾಲನೆಯನ್ನು ನೀಡಿದರು. ಹದಿನೇಳರಿಂದ ಇಪ್ಪತ್ತೈದು ವರ್ಷದೊಳಗಿನ ವಿದ್ಯಾರ್ಥಿಗಳಿಗಾಗಿ ಆಯೋಜಿಸಿದ್ದ ಜಿಲ್ಲಾ ಮಟ್ಟದ ಮ್ಯಾರಥಾನ್ ಸ್ಪರ್ಧೆಯಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಏಡ್ಸ್ ನಿಯಂತ್ರಣಾಧಿಕಾರಿಗಳಾದ ಡಾಕ್ಟರ್ ಹರ್ಷ ವೆಂಕಟೇಶ್ ಬಹುಮಾನ ವಿತರಿಸಿದರು. ಬಳಿಕ ಮಾತನಾಡಿದ ಅವರು, ಏಡ್ಸ್ ಕುರಿತು ಜಾಗೃತಿ ಮೂಡಿಸಲು ಆರೋಗ್ಯ ಇಲಾಖೆಯ ಮ್ಯಾರಥಾನ್ ಸ್ಪರ್ಧೆ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಯುವ ಜನತೆಯಲ್ಲಿ ಡ್ರಗ್ಸ್, ಮಾದಕ ವಸ್ತು ಮತ್ತು ಅಸುರಕ್ಷಿತ ಲೈಂಗಿಕತೆಯಿಂದ ಎಚ್ಐವಿ ಸೋಂಕಿಗೆ ಒಳಗಾಗುತ್ತಿದ್ದಾರೆ. ಇದನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಆರೋಗ್ಯ ಇಲಾಖೆಯಲ್ಲಿ ಪರಿಣಾಮಕಾರಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತಿದೆ. ಯುವಜನತೆ ಎಚ್ಐವಿ ಬಗ್ಗೆ ಸರಿಯಾದ ಮಾಹಿತಿ ತಿಳಿದುಕೊಳ್ಳಬೇಕು ಎಂದು ಹೇಳಿದರು.
ಆ, ಎಲ್ಲರಿಗೂ ನಮಸ್ತೆ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಜೋರ್ ಸೌಂಡ್ ಬರ್ತಾ ಇಲ್ಲ. ಹಾ, ಸೊ ಮಾರ್ನಿಂಗ್ ವಾರ್ಮಪ್ ಆಯ್ತು ಎಲ್ಲರಿಗೂ ಸರ್, ಹೌದಲ್ಲ? ಸೊ ಎಲ್ಲರೂ ಪ್ರತಿ ಇದರಲ್ಲಿ ಲೈಕ್ ಎಲ್ಲಾ ಪ್ರೋಗ್ರಾಮ್ಸ್ ಗಳಲ್ಲೂ ಇದು ಆಕ್ಚುಲಿ ನಾವು ಫಸ್ಟ್ ಮುಂಚೆ ಸ್ಟಾರ್ಟ್ ಮಾಡ್ತಾ ಇರ್ಬೇಕಾದ್ರೆ ಅದನ್ನೇ ಅನ್ಕೋತಾ ಇದ್ವಿ, ಯಾವುದೇ ಪ್ರೋಗ್ರಾಮ್ ನಿಮ್ಗೆ ಅರ್ಥ ಮಾಡ್ಬೇಕು ಅಂತ ಹೇಳಿದ್ರೆ ಹೀಗೆ ಒಂದು ಫಿಸಿಕಲ್ ಆಕ್ಟಿವಿಟಿ ಇರ್ಲಿ ಅಂತ ಕೊಂಡು, ಹೌದಲ್ಲ? ಯಾಕಂತ ಹೇಳಿದ್ರೆ ಇವಾಗ ಫೋರ್ಸ್ ಅಲ್ಲಿ ನಾವು ಫಿಸಿಕಲ್ ಆಕ್ಟಿವಿಟಿ ಮಾಡಿಸ್ಕೊಳ್ಳುವ ಪರಿಸ್ಥಿತಿಗೆ ಬಂದ್ಬಿಟ್ಟಿದೀವಿ. ಸೊ ತಮ್ಗೆಲ್ಲ ಗೊತ್ತಿರುವ ಹಾಗೆ ಯುವಜನೋತ್ಸವ, ಯುವಜನೋತ್ಸವ ಅಂತ ಹೇಳಿದ್ರೆ ನಿಮ್ಮಂತ ಯುವಜನ ಅದಕ್ಕೆ ಸೇರಿ ಒಂದು ಉತ್ಸವ ಮಾಡುವುದು. ಸೊ ಈ ಉತ್ಸವದ ಮೂಲಕ ನಾವು ಕೆಲವೊಂದು ವಿಷಯಗಳನ್ನ ನಮ್ಮ ಆರೋಗ್ಯದ ಆರೋಗ್ಯ ಇಲಾಖೆಯಲ್ಲಿ ಹಲವು ಕಾರ್ಯಕ್ರಮಗಳನ್ನು ಏನ್ ನಡೆಸ್ತೀವಿ, ಅದರಲ್ಲಿ ಒಂದು ಏಡ್ಸ್ ಪ್ರಿವೆನ್ಷನ್ ಅಂತ ಹೇಳುವುದೇನಿದೆ ಅದು ಒಂದು ಕಾರ್ಯಕ್ರಮ. ಸೊ ತಮ್ಗೆಲ್ಲ ಏಡ್ಸ್ ಬಗ್ಗೆ ಗೊತ್ತಿದ್ಯಾ? ಏಡ್ಸ್ ಆಗಿರ್ಲಿ, ಎಚ್ ಐ ವಿ ಆಗಿರ್ಲಿ, ಆ ವಿಷಯ ಬಗ್ಗೆ ಗೊತ್ತಿದ್ಯಾ ಯಾರಿಗಾದ್ರು? ಗೊತ್ತಿದೆ? ಏಡ್ಸ್ ಅಂತ ಹೇಳೋದು ಒಂದು ಕಾಯಿಲೆ ಅಂತ ಅವ್ರು ಗೊತ್ತಿದೆ? ಗೊತ್ತಿದೆ. ಆಕ್ಚುಲಿ ಎಲ್ಲರಿಗೂ ಗೊತ್ತಿರುತ್ತೆ, ಹೇಳಕ್ಕೆ ಮುಜುಗರ, ಹೌದಲ್ಲ? ಹೇಳಕ್ಕೆ ಮುಜುಗರ, ಅದು ಹೇಗೆ ಬರುತ್ತೆ ಅಂತ ಹೇಳೋದಕ್ಕೆ ಆ, ಅದನ್ನ ವ್ಯಕ್ತಪಡಿಸ್ಲಿಕ್ಕೆ ಮುಜುಗರ. ಅದು ಆಕ್ಚುಲಿ ನಾನು ನಿನ್ನೆ ನಿನ್ನೆ ಒಂದು ನ್ಯೂಸ್ ಇದು.
ಹುಡುಗರ ವಿಭಾಗದಲ್ಲಿ ಸಿದ್ದಾಪುರದ ಪ್ರಥಮ ದರ್ಜೆ ಕಾಲೇಜಿನ ಪ್ರಜ್ವಲ್ ಸಿ ನಾಯ್ಕ್ ಪ್ರಥಮ ಸ್ಥಾನವನ್ನ, ಕಾರವಾರದ ಶಿವಾಜಿ ಕಾಲೇಜು ಬಾಡ ವಿದ್ಯಾರ್ಥಿ ಜೋಸೆಫ್ ಎಲ್ ಸಿದ್ದಿ ದ್ವಿತೀಯ ಸ್ಥಾನ, ಅಂಕೋಲಾದ ಸರ್ಕಾರಿ ಪದವಿ ಕಾಲೇಜಿನ ಮನೀಶ್ ಎಚ್ ನಾಯಕ ತೃತೀಯ ಸ್ಥಾನ ಪಡೆದುಕೊಂಡರು. ಹುಡುಗಿಯರ ವಿಭಾಗದಲ್ಲಿ ಶಿರಸಿಯ ಪ್ರಥಮ ದರ್ಜೆ ಕಾಲೇಜಿನ ಪೂಜಾ ಪಿ ನಾಯ್ಕ್ ಪ್ರಥಮ ಸ್ಥಾನ, ಕಾರವಾರದ ಮಹಾಸತಿ ಕಾಲೇಜಿನ ವಿದ್ಯಾರ್ಥಿ ಆರ್ವೈ ನಮಿತಾ ದ್ವಿತೀಯ ಸ್ಥಾನ, ತೃತೀಯ ಸ್ಥಾನವನ್ನ ಬಿಂದು ಎಸ್ ಹಿರೇಮಠ ಪಡೆದುಕೊಂಡರು. ಈ ವೇಳೆ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳಾದ ಡಾಕ್ಟರ್ ಬಿವಿ ನೀರಜ್, ಜಿಲ್ಲಾ ಆರ್ಸಿಎಚ್ ಅಧಿಕಾರಿಗಳಾದ ಡಾಕ್ಟರ್ ನಟರಾಜ್, ನವೀನ್ ದೇವರಬಾವಿ ಹಾಗೂ ಜಿಲ್ಲಾ ಏಡ್ಸ್ ನಿಯಂತ್ರಣ ಕಚೇರಿಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಮ್ಯಾರಥಾನ್ ಓಟದ ಸ್ಪರ್ಧೆಯ ಸಂಪೂರ್ಣ ನಿರ್ವಹಣೆಯನ್ನ ಮುಖ್ಯ ಕ್ರೀಡಾ ತರಬೇತುದಾರರಾದ ಪ್ರಕಾಶ್ ರೇವಣಕರ್ ನಿರ್ವಹಿಸಿದರು. Nudisiri news desk, Honnavar.